Hi guys, welcome back to my YouTube channel. ಈ ವ್ಲಾಗ್ ಬಂದ್ಬಿಟ್ಟು ಗೊತ್ತಾಗಿರುತ್ತೆ ನಿಮಗೆ ತಮ್ಲೈನ್ ನೋಡಿದ್ರೇ. ಸೊ ಇದೊಂಥರ ಎಮೋಷ್ನಲ್ ಆಗು ಗೈಸ್, ಹೆವಿ ಫುಲ್ ಎಮೋಷ್ನಲ್ಲು. ನಾವು ಇಷ್ಟು ವರ್ಷ ಅಪ್ಪ ಅಮ್ಮನ ಜೊತೆಲಿದ್ದು ಅವ್ರನ್ನೆಲ್ಲ ಬಿಟ್ಟು ಹೋಗ್ಬೇಕು ಅಂದರೆ ಎಷ್ಟು ನೋವಾಗುತ್ತಲ್ವ. ನಾನು ಅನ್ಕೋತಾ ಇದ್ದೆ, ನಾನೇನಾರ ಈ ಸಿಚುವೇಶನ್ ಬಂದರೆ ನಾನು ಹೆಂಗಿರ್ಬೋದು. ನಾನು ಅಳಲ್ಲ ಗೈಸ್, ನಾನು ಸ್ವಲ್ಪ ಸ್ಟ್ರಾಂಗು, ನಾನೊಂಥರ ಕಲ್ಲು ಹೃದಯ, ಹ್ಞೂ ಕರಗಲ್ಲ ಬೇಗ. ಆದರೂ ಗೊತ್ತಿಲ್ಲ ಅಳ್ತೀನೋ ಇಲ್ವೋ ಅದೊಂದು. ನಮ್ಮ ಅಣ್ಣ ಇವಳೆಲ್ಲ ಅಳಲ್ಲ ಇವಳು, ನಾವು ಅಳ್ದೇ ಅಳಿಸ್ಬೇಕು ಅಂತ ಹೇಳ್ತಾ ಇದ್ದ. ಗೊತ್ತಿಲ್ಲ, ಮೇ ಬಿ ಆ ಸಂದರ್ಭ ಬಂದಾಗ ಗೊತ್ತಾಗೋದೆ. ನಾನು ಪೂಜಾ ಅಳ್ತಿದ್ದೆ ಆ ಮಟ್ಟಿಗೆ ಅಳ್ತಾಯಿದ್ಲು. ಓ ಅಂದರೆ ಅವಳು ಆಲ್ಮೋಸ್ಟ್ ಎಲ್ಲೂ ಇರ್ತಿರ್ಲಿಲ್ಲ ಗೈಸ್. ಬೆಂಗ್ಳೂರಿಗೆ ಹೋದರೆ ಎರಡು ದಿನ ಹ್ಞೂ ಅಂತ ಅಳ್ಕೊಂಬಂದ್ಬಿಡೋಳು, ನಮ್ಮ ಅಪ್ಪನ ನೋಡಬೇಕು ಅಂತ. ನಾವೆಲ್ಲ ಸ್ವಲ್ಪ ಅಡ್ಜಸ್ಟ್ ಆಯ್ತೀವಿ, ಅಂದರೆ ಬೇರೆ ಮನೇಲೆಲ್ಲ ಇರಲ್ಲ, ಹಿಂಗೆ ಪಲ್ಲು ಮನೆ ಬಿಂದು ಮನೆ ಅಲ್ಲಾದರೆ ಓಕೆ. ನಂಗೆ ಮೇಕನ್ ಮನೇಲಿ ಇರೋಕ್ಕೂ ಬೇಜಾರು, ಅವ್ರ ಮನೆಗೆ ಹೋಗೋದೇ ಇಲ್ಲ. ಅದಕ್ಕೆ ನಾನು ಈ ಪಲ್ಲು ಬಿಂದು ಮನೆ ಆದರೆ ಅಡ್ಜಸ್ಟ್ ಆಗ್ಬಿಡ್ತೀನಿ, ಎಷ್ಟು ದಿನ ಬೇಕಾದ್ರೆ ಇದ್ಬಿಡ್ತೀನಿ. ಹ್ಞೂ ಅವಳು ಇರ್ತಿರ್ಲಿಲ್ಲ, ಬಾ ಬಡ್ಕೊಳ್ಳು ನಾನು ಹೋಗಲ್ಲ ಅಂತ ಅದು ನೋಡ್ತಾರೆ. ನಮ್ಗೆ ನಗ, ಒಂದು ಕಡೆ ಬೇಜಾರು. ವೀಡಿಯೋ ನೋಡಿದಾಗಂತೂ ಒಂಥರ ಅಳಬರಂಗೆ ಆಗ್ಬಿಡುತ್ತೆ ಗೈಸ್, ಅಷ್ಟೊಂದು ಇದು ಅಂತ. ಇದಕ್ಕೇನು ಅಷ್ಟು ವಾಯ್ಸ್ ಏನು ಕೊಟ್ಟಿಲ್ಲ ಗೈಸ್, ಕೊಟ್ಟೇ ಇಲ್ಲ ಬಿಡಿ. ಈ ವಿಡಿಯೋ ನಾನು ಮಾಡಿಲ್ಲ, ಮೋನಿ ಫೋನಲ್ಲಿ ಮೋನಿ ಮಾಡ್ಕೊಂಡಿದ್ಲು. ನಾನು ಮಾಮೂಲಿ ಒಂದು ರೀಲ್ಸ್ಗೆ ಅಂದ್ಬಿಟ್ಟು ಸುಮ್ಮನೆ ಮಾಡ್ಕೊತಾಯಿದ್ದೆ, ಹೆವಿ ಲೆಂತ್ ಆಗ್ಬಿಡುತ್ತೆ ಅಂದ್ಬಿಟ್ಟು. ಸೊ ಆ ಕಡೆ ಅಂದ್ಕೊಂಡು ಆಯ್ತಲ್ಲ ಹೆಂಗಿದ್ರು ನೋಡಿ ಒಂದು ಮೆಮೊರಿಯಾಗಿ ಉಳಿಯುತ್ತೆ ಅಲ್ವಾ, ಅದಕ್ಕೆ ಹಾಕೋಣ ಅಂದ್ಬಿಟ್ಟು ಸೊ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಫುಲ್ ಎಡಿಟ್ ಮಾಡೋದು ಮೋನಿನೇ ಗೈಸ್, ಅವಳು ಬಿಟ್ಬಿಟ್ಟಿದ್ದೀನಿ, ಅವಳ ಫೋನಲ್ಲೇ ಮಾಡಿದ್ದು. ಮದುವೆ ವಿಡಿಯೋ ಎಲ್ಲ ಬಿಂದು ಫೋನಲ್ಲಿ ಮಾಡಿದ್ದು. ಸೊ ಬಿಂದುನು ಬಿಂದು ಅದನ್ನು ಎಡಿಟ್ ಮಾಡಿ ಅವಳೇ ಪೋಸ್ಟ್ ಮಾಡಿದ್ಲು ಗೈಸ್. ಮದುವೆ ವಿಡಿಯೋ ಅಷ್ಟು ನೀಟಾಗಿ ಮಾಡೋಕ್ಕಾಗಲಿಲ್ಲ, ಆ ಗಡಿ ಬಿಡಿ ಅಲ್ಲಿ ಇಲ್ಲಿ ಕರಿತಾಯಿದ್ರು, ಸೊ ಅದು ಆಗಲಿಲ್ಲ. ಸೊ ಎಲ್ಲ ಎಡಿಟ್ ಮಾಡಿದ್ದು ಬಿಂದು. ಆ ಮದುವೆ ವಿಡಿಯೋ ಕ್ರೆಡಿಟ್ ಗೋಷ್ಟು ಬಿಂದು. ಹೇಳಬೇಕು ನನಗೆ ಅಂತ ಹೇಳ್ತಾ ಇದ್ಲು, ಹೇಳಿದ್ದೀನಿ ಗೈಸ್. ಆಮೇಲೆ ಬೇರೆದೇ ಅದು ಮಾಡುತ್ತೆ ಮಾಡದೆ ಹೋಯ್ತಾಳೆ. ಹ್ಞೂ ಅವ್ರಿಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ ಹೆಂಗೆ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಅಂತ. ಅಪ್ಲೋಡ್ ಮಾಡಿಬಿಟ್ಟು ಹೇಳ್ತಾರೆ, ನಾನು ಆಮೇಲೆ ತಂಬ್ಲೈನ್ ಏನಾರು ಕೊಟ್ಕೊತೀನಿ ಗೈಸ್. ಹ್ಞೂ ನೋಡಿ ಗೈಸ್, ಅಂದರೆ ಅವ್ರ ಮದುವೆ ಇದ್ದಿದ್ದ ಕಾರಣ ನಾವು ಇಲ್ಲಿಗೆ ಕರ್ಕೊಬಂದು ಕರ್ನಾರಿ ಆದಮೇಲೆ ಅವಳನ್ನ ಇಲ್ಲಿಂದ ಕಳಿಸ್ತಾಯಿದ್ವಿ. ಅವಳ ಜೊತೆ ನಾನು ಹೋಗಿದ್ದೆ ಗೈಸ್, ಎರಡು ದಿನ ಇದ್ದೆ. ಒಂಥರ ಬೇಜಾರಾಯ್ತು, ನಾನು ಬೇರೆಯವ್ರ ಹತ್ರ ಮಾತಾಡೋದಿಲ್ಲ, ಅದನ್ನೇ ಹೇಳ್ತಿದ್ದೆ, ನೀನು ವೀಡಿಯೋದಲ್ಲಿ ಅಷ್ಟೊಂದು ಮಾತಾಡ್ತೀಯಾ, ಇಲ್ಲಿ ಮಾತಾಡೋದಿಲ್ವಲ್ಲ ಅಂತ. ನಾನು ಹಂಗೆ ನಮ್ಮ ಮನೆಯವ್ರು ಇದ್ದಾಗ ಮಾತ್ರ ಬಡ ಬಡ ಅಂತ ಮಾತಾಡ್ತೀನಿ. ನನಗೆ ನನ್ನ ಜನ ಅಂತ ಇರ್ತಾರಲ್ಲ, ಸೊ ಅವ್ರ ಜೊತೆ ಅಷ್ಟೇ ಮಾತಾಡೋದು. ಇನ್ನು ಬೇರೆ ಹೊಸಬ್ರು ಬಂದಾಗ ಇದು ನೀನೇನಾ ಅನ್ನಂಗಿರ್ತೀನಿ, ನಂಗೆ ಆಗಾಗ ನನಗೆ ಇಷ್ಟ ಇಲ್ಲ ಗೈಸ್, ಅದಕ್ಕೆ ನಾನು ಬೇರೆ ಕಡೆ ಎಲ್ಲೂ ಹೋಗೋದೇ ಇಲ್ಲ. ಹಾಂ ನೋಡಿ ಗೈಸ್, ಮಡ್ಲಕ್ಕಿ ಒಯ್ದು ಅವಳನ್ನ ನಮ್ಮ ಮನೆಯಿಂದ ಅವ್ರ ಮನೆಗೆ ಸಾಕಾಗ್ಬಿಟ್ಟು.
ಅಲ್ಲೇ ಟವಲ್ ಕೊಡವ.
ಸೌಂದರ್ಯ ನೀನು
ಟವಲ್ ಕೊಡು, ಟವಲ್ ಕೊಡವಲ್ಲಿ.
ಅಲ್ಲಿ ಇಲ್ಲಿ
ಹಿಂದೆ ಐತಲ್ಲ ಕೊಡು, ಅಲ್ಲಿ ಹಿಂದೆ ಟವಲು. ಇಲ್ಲಿ ತೀರ್ಸು ಅಲ್ಲಿ ಟವಲು.
ಏ ಪ್ಯಾಕ್ ಆಗತ್ತಾ?
ಹೋಗ್ಬಿಡು, ಹೋಗ್ಬಿಡು ಲಕ್ಷ. ಪಲ್ಯ ಈ ಕಡೆ ನೋಡು.
ತಾಯಿ ಎಣ್ಣ ಆ ಕಡೆ ಹಾಕ್ ಮಾಡವ.
ಫಸ್ಟ್ ಅವ್ರಿಗ
ಉಯ್ಯ ಅವ್ರಿಗೆ ಕಡ್ಲೆ ಉಯ್ಯ ಅವ್ರಿಗೆ
ಏಯ್ ಸೌಂಡ್ ಹೊಡೆದ್ರೆ ತಲೆ ಮೇಲೆ.
ಮಗ. ಅರ್ಶಿನ ಕುಂಕುಮ ಇಕ್ಕು. ನಿಂಬೆಹಣ್ಣು ಕೊಡಿ ಅದ. ಹಾ, ಇವು ಇವು ಹಾಕ್ ಮಾಡ್ಬಿಡು. ಅಕ್ಕಿ ಇಕ್ಕು ಹಂಗೆ ಮೂರ್ ಸತಿ ಮಾಡ್ಬಿಡು. ಹಾ, ಹಂಗೆ ಮಾಡ್ಬಿಡು. ಅತ್ತಾಗೆ ಮಾಡ್ಬಿಡು. ಹಾ, ಹ್ಮ್ ಇಲ್ಲೇ ಹಾಕು.
ಬೇಡ, ಮೊದ್ಲು ಅದಾಕ ಹಿಂದೆ.
ಅಕ್ಕಿ ಓದ್ಬಿಟ್ಟು ಮಾಡ್ಬೋದು.
ಇನ್ನು ಸೈಕಲ್ ಕಟ್ಟೆ ಮಾಡಿ.
ಹಾ, ಇವಾಗ ಅಕ್ಕಿ ಅವನೇ ಇಕ್ಕೋದು.
ಅಲ್ಲಿ.
ಹೋಗವ. ಹಾ, ಮಾಡಿ ಮಾಡವ. ಮೂರ ಮಾಡ್ರಿ ನೀವು, ಐದಾ ಮಾಡ್ರಿ.
ಐದನ.
ಮನುಕ ನೀನು.
ಅಲ್ಲೇ ಐತೆ ತಗೋ. ಶಾಲು ಅಕ್ಕ, ಮೇಘಕ್ಕ, ಅಂಜು.
ಮುಟ್ಬೇಡ ಅವೆಲ್ಲನ.
ಗಗನ ಹೋಯ್ತು. ಗಗನ ನೀ
ಮೋನಿ ಮೋನಿ.
ಮೇಘ.
ಅಲ್ಲ, ಹಾ.
ಆಳ ಹೋದ್ರ ಮೂರು ಆಳ
ಇಲ್ಲ.
ಹಾ.
ಹೋದ್ರಲ್ಲ.
ಹಾ,
ಅಂಗಡಿ ಮೇಲೆ ಬರ್ತಾನೆ, ಜಾಗ ಆಗಲ್ಲ ಅಂದ್ಬಿಟ್ಟು.
ಅವರೆಲ್ಲ ಅಲ್ಲ, ಅಲ್ಲವರೇ ಇದು ಕೇಳ್ಬಿಟ್ಟು ಫೋನ್ ಮಾಡಿಸ್ತೀನಿ.
ಊಟ ಯಾಕೆ ಏನಪ್ಪ? ಬಾಳೆಗೊನೆ ಮನ್ಗ ಅವ್ರಿಗೆ ಖಾರ ಬಾ ಬಾಳೆಗೊನೆ.
ಆಟದಲ್ಲಿ ಅದ್ ನೋಡಪ್ಪ ಒಂದು.
ಹಾ, ಮಡ್ಬಿಡು ಅಂದ.
ಓ, ಆಟದಲ್ಲಿ.
ಏ ಇಲ್ಲ, ಅಲ್ಲಿ ಹಾ ಒಳಗಡೆ ಐತೆ ನೋಡಿ.
ದ್ವಾರಕಾಯಿನಾಗಿರೋದ್ನೇ ಕೊಡು. ಹಾ, ಬುದ್ಧಂಗೆ ಕೊಟ್ಟಿ.
ಎತ್ಕೊಂಡ್ರ ಕಣೆ. ಹ್ಮ್ ಇಲ್ಲ, ಸುರ್ಜಾಲ್ ಕಾಚುದೇನಾರ ಹೂವು ಐತವೆ.
ನಿನಗೂ ಸರ ಐತದೆ, ನಿನಗೂ ಸರ ಐತದೆ.
ಐದು ಜನ ಆಯ್ತಾರೆ.
ನೋಡವ
ಹೋಗ್ ಹೋಗ್ ಮಾಡು.
ಐದು ಜನ ಒಂದ್ ನೂರು ರೂಪಾಯಿ ಇದು ಕೊಡು ಒಂದೊಂದು. ಅದೇ ಲೆಕ್ಕ ಬರೋದು, ನೂರೊಂದೇ ಲೆಕ್ಕ ಎಲ್ಲಕ್ಕೂ. ನಾವು ಸುಮ್ಮನೆ ಹಾಕ್ಬಿಡ್ತೀವಿ. ಚೇಂಜ್ ಇದ್ರೆ ಕೊಡು. ಒಂದೊಂದು ರೂಪಾಯಿನೇ, ಎರಡು ರೂಪಾಯಿ ಬೇಕು. ಹ್ಮ್ ಹೋಗು. ಕಂಬು ಐತೆ,
ಆದ್ರೂ ಐದು ಜನ.
ಮೋನಿ ಐತೆ.
ಹ್ಮ್.
ಹ್ಮ್ ಅದ್ ಬಿಡಿ.
ಇರೋ ಅವಳು ಮಾಡ್ಬೇಕಣ್ಣ ಆಂಟಿ.
ಬೇಡ ಬಾರವ, ನನ್ ಮಗ ಜಾಣ ಅಳು ಅಂತ ಹೇಳಿದ್ರೆ ಅಳ್ತಾರೆ.
ಏ ಹರ್ಷ,
ಇನ್ನೊಂದ್ ಚೂರ್ ಬಂದ್ಬಿಟ್ರೆ ನಂಗೆ ಕಂಟ್ರೋಲ್ ಮಾಡಕ್ಕಾಗಲ್ಲ, ತಡ್ಕೊಂಡವನೆ. ಹೋಗೋಣ ಸುಮ್ಮನೆ.
ಏಯ್
ಹ್ಮ್ ನನ್ಗೆ
ಡೋರ್ ಓಪನ್ ಮಾಡಿ.
ಅಲ್ಲಿ ನಡೆಯವ, ವೈಂಗ್ ಒಂಚೂರು ಸಣ್ಣ ಮಾಡ್ಕೊಬಿಡು ರಾಮಪ್ಪಂಗೆ.
ಹಾ, ಹೋಗಿ. ತಾತ ಮಕ್ಕ ಒಡ ಒಂದು ಎರಡು ಕೊಪ್ಪಳು.
ಬಾ. ಪೂಜಾ ಹೋಗು ಸುಮ್ನೆ, ಅಳ್ಬೇಡ.
ಬಾರೆ. ಹತ್ಪ ಇಲ್ಲಿ ಮೊದ್ಲು.
ಅವ್ರ ಕರ್ಕತಾಯಿ ತಗೆ ಕರ್ಕತಾಯಿ.
ಹೋಗಣ, ಅಳ್ಬಾರ್ದು.
ಹೋಗ್ಬೇಡ, ಇಲ್ಲೇ ಮನೇಲಿ ಇಕ್ಕೋ. ಕರ್ಕೊಂಡೋಗು ನಿಮ್ ಮನೆಗೆ. ನಮ್ ಮನೆಗ್ ಬೇಡ, ನಿಮ್ ಮನೆ ಕರ್ ಪಬ್ಲು ಕರ್ಕೊಂಡೋಗು.
ಸಪ್ಪೆ ಬಾರೆ ತಲೆ.
ಆ ಕಡೆ ಸೇರಿಂಗ್ ಆ ಕಡೆ.
ತೆಗಿಯಪ್ಪ ಇದ.
ಯಾರ್ ಬೇಕು?
ಇವಾಗ ಇವಾಗ.
ನೀನ್ ಎಲ್ಲಿ ಕೂತ್ಕೋತೀಯ?
ಏನಪ್ಪ?
ಆ, ಎಲ್ಲ ನೂರು ರೂಪಾಯಿ ಕೊಡ್ಬೇಕು.
ಬಾಯ್ ಮಾಡು. ಅಳ್ಬಾರ್ದು. ಏ, ಬಾಯ್ ಮುಚ್ಚ್ರಿ.
ಏಯ್ ಸುಮ್ನಿರು.
ಏನೋ ಅಂತಾರ ಇದ್ ಮಾಡ್ತಾವ್ರ ಇವ್ರು.
ಏ ಹರ್ಷ,
ಹ್ಮ್.
ನಾಳೆ ಬತ್ತೆ ಕಣ್ ಹೋಗವ, ನಾಳೆ ಕರ್ಕೊಬರ ಬರ್ಬೇಕಣ.
ನಡೀರಿ. ಗಗನ ಬಾಯ್ ಬಾಯ್.
ಕಾಣಿಸಲ್ಲ.
ಈಗ ಕಾಣಿಸ್ತದ ನೋಡು.
ಬಾಯ್.
ಆಯ್ತಲ್ಲ ಅಂತ ಅಳ್ತಾಳ ಅವಳು. ಆ ಅಯ್ಯೋ, ಇನ್ನೊಬ್ಳು ಸೊಸೆ ಓಡ್ತಾಳೆ ಗುಡು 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 ಗುಡ್ನೆ ರೂಮಣಿ ಪ್ರಶ್ನೆ.
ಎಲ್ಲ
ಮನೆ ಸೊಸೆ ಗಗನ ಹೇಳ್ತಾಳೆ.
ಎಲ್ಲ ವಾಡ್ಕತ್ತಾರ ಕೂತವ್ರೆ ವಿಡಿಯೋ.
ಬೀರು ನಿಂದೆ ಎಲ್ಲ ಜಾಗ ಎಲ್ಲ ನಿಂದೆ ಇವಾಗ.
ಅಯ್ಯಯ್ಯ,
ಆ ಜಾಗ ಫುಲ್ ಎಲ್ಲ ನಿಂದೆ ಕಣ್ ಮಾಡು. ಆಮೇಲೆ ಅಪ್ಪ ತಾಯಿ ತಪ್ಪೇನು ನಿಂದೆಯ ತಪ್ಪೆ, ಓ ಗೋರ ತಪ್ಪೆ ಎಲ್ಲ ನಿಂದೆಯ.
ಓದ್ತಿದ್ಯಲ್ಲ, ಓದ್ಕೊಂತ ನೀನೇ ಬರ್ಬೇಕು.
ಆಮೇಲೆ ಅಪ್ಪ ಅಪ್ಪ ವಾಸನೆ ಅಪ್ಪ ಅಂತ ಹೊಂಟ್ಕೊಂಡು ಹೋದೆ ಕಣವ ತಾಯಿ. ನೀನ್ ನೋಡ್, ನೀನ್ ಎದೋ ಅಷ್ಟೊಳಗೆ ಎಲ್ಲ ಮುಗಿಸಿರ್ತಾಳೆ
ಬರತ್ತಲ್ಲ ಹಿಂಗ್ ಆಡೋದು ಅಂತ ಆವಾಗ ಹೋಯ್ತಾರೆ.
ನಂಜನ್ ಮಮ್ಮ ಉಂಟಾಯ್ತಾ?
ನೋಡು.
ನೆನ್ಬಿಟ್ಬಿಡ್ರ ಅದೆಲ್ಲ.
ನೀನ್ ಎದೋ ಅಷ್ಟೊಳಗೆ
ಕೊಡು, ನಾನು ಹೋಯ್ತೀನಿ, ಕೊಡ್ತೀನಿ. ಅವನೇ ಹೋಯ್ತಾನೆ ಅನ್ಬೇಕು ಇವಾಗ.
ಅಯ್ಯೋ ಯಾರು ಇಷ್ಟ ಬೇಗ ಪೂಜೆ ಬಂದ್ಬಿಟ್ಲ ಅಂತ ಹುಡುಕ್ಬೇಕು ನೋಡ್ರಿ ಇವಳು. ಆಮೇಲೆ ಪೂಜೆ ಡ್ರೆಸ್ ಹಾಕೊಂಡು ಕಸ ಗುಡ್ಸಕ್ ಹೋಗ್ಬಿಟ್ಟು ಆಮೇಲೆ ಅಪ್ಪ ಯಾಕೆ ಹೋಗ್ ಬಂದೆ
ರೋಸ್ಟಿಂಗ್ ಮಾಡೋದ
ಸೇತಾ ಇಲ್ಲ. ಅಲ್ಲಿ ಪೂಜೆ ಹೋದ್ ಖುಷಿ ಕುಡಿಯಕ ಕಳ್ತಿ ಹತ್ತಿದ ಅಕ್ಕ ಆರಿಗ್ ಮೆಟ್ಬಿಡ್ತಾಳೆ, ಆರಿನ ಗಿಟ್ಬಿಡ್ತಾಳೆ, ಆರಿಯ ಗೆಳ್ಳ ಅಳ್ಳ.
ಚಿಕ್ಕಿ ಬೇಕು ಚಿಕ್ಕಿ ಬೇಕು ಅಂತ ಅಳ್ತಾ.
ಅವ್ರಿಬ್ರು ಹತ್ಕವ ತೆಪ್ಕೊಬಿಡ್ತಾರೆ ಪಲವಿನ ಮೇಘನು ಕಾಗನ್.
ಇಲ್ಲಿ ಅವನೇ ಯಾರು? ದರ್ಶು.
ದುಡ್ಡಾಗ ಹಾಕೊಂಡು ಹೋಗ್ಬೇಡಿ. ನೋಡಿ ನಮ್ಮನೆಯವರು ಬಂದ್ರು. ಕಿಶು ಒಬ್ಬ ಮಿಸ್ಸಿಂಗ್ ಆಗಿದ್ದ ಗೈಸ್. ಇವ್ರು ಬಿಡ್ತಲ್ಲ ಕಾಸಾಗವರೆಗೂ.
ನಾನು.
ಚಮ್ ಕಾಲ್ ತೊಳೆಯರ್ಗ ಹಾಕು ಸುಮ್ನಿರು. ಇಲ್ಲ, ಅವಳಿಗೆ ಮಾತ್ರ ಜಾಸ್ತಿ ಐನೂರು ಕೊಟ್ರು, ಅದಕ್ಕೆ ಇವಾಗ ನಿರ್ಧಾರ್ತಾರೆ. ಫಸ್ಟ್ ಅಷ್ಟ ಕುಂಕುಮ ಇವ್ರಿಗೆಲ್ಲ ಕೊಡ್ತಿರೋದು ಅವ್ರ ಮನೇಲಿ.
ಹೋಯ್ತವ್ರು ಇವಾಗ ಕಾಫಿ ಕುಡ್ಕೊಂಡು ಒಂದು ರೌಂಡು. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಇಲ್ಲಿಗೆ ಮದುವೆ ವೀಡಿಯೋಸ್ ಎಲ್ಲ ಮುಗೀತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಏನು ಮಾಡಬೇಕು ಅಂತ ಗೊತ್ತು ತಾನೆ? ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್. ಅತಿ ಶೀಘ್ರದಲ್ಲಿ ಸಂಗೀತ ಕೂಡ ಮದುವೆ ಆಗ್ತಿದ್ದಾಳೆ. ಸೊ ನೋಡೋಣ, ಅವಳ ಮದುವೆಲಿ ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಸೆಟ್ ಆಗೋಯ್ತು ಅವಳ್ದು. ಇವಾಗ ನಾನು ಒಬ್ಬಳೇ ಆಗ್ಬಿಟ್ಟೆ ಗೈಸ್ ಊರಲ್ಲಿ. ಬೇಜಾರು, ಹೆವಿ ಬೇಜಾರು. ಎಲ್ಲರೂ ಹೋಗ್ಬೇಕಾದ್ರೆ ಅವರಿಬ್ಬರ ಜೊತೆ ಎಲ್ಲರೂ ಹೋಗ್ತಾಯಿದ್ದೆ, ಇಲ್ಲ ಸಂಗೀತ ಇಲ್ಲ ಪೂಜಾ. ಎಲ್ಲಾದರೂ ಊಟಕ್ಕೆ ಹೋಗ್ಬೇಕು ಅಂದರೂ ಅವ್ರನ್ನೇ ಕರ್ಕೊಂಡು ಹೋಗ್ತಾಯಿದ್ದೆ. ಇವಾಗಿಲ್ಲ, ಎಲ್ಲ ಹೋಯ್ತವ್ರೆ, ನಾನು ಒಬ್ಬಳೇ ಇರಬೇಕು. ಒಂಥರ ಬೇಜಾರೈತೈತೆ. ನಾನು ಬೇಗ ಮದುವೆ ಮಾಡಬೇಕು, ಬ ನಾನು ಬೇಗ ಮದುವೆ ಆಗ್ಬಿಡ್ಬೇಕು ಗುರು ಅಂತ.